ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಹಾಸನದಲ್ಲಿಂದು ಮತದಾನ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಜಾಥಾದಲ್ಲಿ ಪಾಲ್ಗೊಂಡ ದಿವ್ಯಾಂಗರು, ವಿವಿಧ ಇಲಾಖೆ ಅಧಿಕಾರಿಗಳು ಮನವಿ ಮಾಡಿದರು.
ನಾವು ಅಂಗವಿಕಲರಾಗಿ ಎಲ್ಲ ಮತದಾನ ಮಾಡಿ ಅಂತ
ದೂರದರ್ಶನದೊಂದಿಗೆ ದಿವ್ಯಾಂಗ ಜಗದೀಶ್, ವಿಕಲಾಂಗರು ಮತದಾನ ತಪ್ಪಿಸಿಕೊಳ್ಳದೆ ಕಡ್ಡಾಯವಾಗಿ ಭಾಗವಹಿಸುವುದು ಅಗತ್ಯವಾಗಿದೆ ಎಂದರು.
ಮಾಡಲೇಬೇಕು ಅಂತ ನಾವು ಬಂದು ಮಾ ಜಾತಕ ಮಾಡ್ತಾಯಿದ್ದೀವಿ. ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ.
ಈ ದಿನ
ಪ್ರಸನ್ನ, ದಿವ್ಯಾಂಗರು ಹಾಗೂ ಹಿರಿಯ ನಾಗರಿಕರಲ್ಲಿ ಮತದಾನದ ಬಗ್ಗೆ ಅರಿವು ಮೂಡಿಸಲು ವಿಶೇಷ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ತಪ್ಪದೇ ತಮ್ಮ ಹಕ್ಕನ್ನು ಚಲಾಯಿಸುವಂತೆ ತಿಳಿಸಿದರು.
ಎಲ್ಲರೂ ಮತದಾನ ಕಡ್ಡಾಯವಾಗಿ ಮಾಡಬೇಕೆಂದು ಘೋಷಣೆ ಕೂಗುತ್ತಾ ಮತದಾನ ಮಾಡಬೇಕೆಂದು ಕೇಳ್ಕೊಳ್ತೀವಿ. ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಎಲ್ಲರೂ ಮತದಾನ ಕಡ್ಡಾಯವಾಗಿ ಮಾಡಬೇಕೆಂದು ಕೇಳ್ಕೊಳ್ತೀವಿ.
ಇವತ್ತು ಬೈಕ್
ಸುಷ್ಮಾ, ದಿವ್ಯಾಂಗರಾದ ತಾವು ತಪ್ಪದೇ ಮತ ಚಲಾಯಿಸುತ್ತಿದ್ದು, ಎಲ್ಲರೂ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತೆ ತಿಳಿಸಿದರು.
ನಾವು ಎಲ್ಲರೂ ಮತದಾನ ಮಾಡ್ತಿದ್ದೇವೆ, ನೀವು ಮಾಡಿ ಮತದಾನನ. ಎಲ್ಲ ಏಪ್ರಿಲ್ ಇಪ್ಪತ್ತಾರಕ್ಕೆ ಮತದಾನ ಇದೆ. ಎಲ್ಲ ಸೌಲಭ್ಯಗಳು ಇದಾವೆ ವಿಕಲಚೇತನರಿಗೆ. ಕಡ್ಡಾಯವಾಗಿ ಮತದಾನ ಮಾಡಿ.
ಇದೇ ಇಪ್ಪತ್ತಾರು ನಾಲ್ಕು
ಲೋಕೇಶ್, ದಿವ್ಯಾಂಗರ ಮತದಾನಕ್ಕೆ ವಿಶೇಷ ವ್ಯವಸ್ಥೆ ಕಲ್ಪಿಸಿದ್ದು, ಅದನ್ನು ಸದುಪಯೋಗಪಡಿಸಿಕೊಳ್ಳಲು ಮನವಿ ಮಾಡಿದರು.
ಎಲ್ಲ ವಿಕಲಚೇತನ ಬಾಂಧವರು, ಹಿರಿಯರ ನಾಗ ಹಿರಿಯ ನಾಗರಿಕರು, ಹದಿನೆಂಟು ವರ್ಷದ ತುಂಬಿದ ಎಲ್ಲ ವಿಕಲಚೇತನರು, ಹಿರಿಯ ನಾಗರಿಕರು ತಪ್ಪು ಕಡ್ಡಾಯವಾಗಿ ಮತದಾನ ಮಾಡಿ. ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ. ಇದು ದೇಶದ ಭವಿಷ್ಯವನ್ನು ನಿರ್ ನಿಮ್ಮ ಅಮೂಲ್ಯವಾದ ಒಂದೊಂದು ಮತವು ದೇಶದ ಭವಿಷ್ಯವನ್ನು ನಿರ್ಧರಿಸುತ್ತದೆ.
ಎಲ್ಲರೂ ಕೂಡ
ಸ್ಥಳೀಯರಾದ ಶಾಂತ, ಉತ್ತಮ ಆಡಳಿತಕ್ಕಾಗಿ ಉತ್ತಮ ಪ್ರಜೆಯ ಆಯ್ಕೆಗೆ ಕಡ್ಡಾಯವಾಗಿ ಮತದಾನ ಮಾಡಿ ಎಂದರು.
ನಡೆಸಲು ಸೂಕ್ತ ವ್ಯಕ್ತಿಯನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಮತ ಹಾಕಿ. ದೇಶ ಎಲ್ಲರೂ ಪಣ ತೊಡೋಣ. ಅಂಗವಿಕಲರಂತೆ ಎಲ್ಲರೂ ಸಹ ಒಳ್ಳೆಯ ವ್ಯಕ್ತಿಯನ್ನು ಆರಿಸಿ ಮತ ಚಲಾವಣೆ ಮಾಡಿ ದೇಶಕ್ಕಾಗಿ ಶ್ರಮಿಸೋಣ.